ದೇಶ ಹಾಗೂ ಸಂವಿಧಾನದ ರಕ್ಷಣೆಗಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಮತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಮತದಾನ ಮಾಡಬೇಕೆಂದು ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸ್ವೀಪ್ ಸಮಿತಿ ಅಧ್ಯಕ್ಷ ಬಿ.ಗೋಪಾಲಕೃಷ್ಣ ಮತದಾರರಲ್ಲಿ ಮನವಿ ಮಾಡಿದರು. ಇಂದು ಮತದಾನ ಜಾಗೃತಿ ಸಮಿತಿ ಮತ್ತು ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಗೋಡೆ ಬರಹ, ಟ್ರ್ಯಾಕ್ಟರ್, ಬೈಕ್ ಜಾಥಾ ಮತ್ತು ರಂಗೋಲಿ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಸೂಕ್ತ ಬಹುಮಾನವನ್ನ ನೀಡಲಾಗುವುದು. 85%ರಷ್ಟು ಮತದಾನ ಮಾಡಲು ಗುರಿ ಹೊಂದಿದ್ದು, ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿ ತಮ್ಮ ಕರ್ತವ್ಯ ನಿರ್ವಹಿಸುತ್ತಾರೆಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದ ಈ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಲು ಮತದಾರರು ಸಹಕರಿಸಬೇಕು. ಆ ಮೂಲಕ ದೇಶದ ಅಭಿವೃದ್ಧಿಗೆ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕೆಂದು ವಿನಂತಿಸಿದರು.
ಹಾಗೂ ಗೋಡೆ ಬರಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಜನ ಸಾರ್ವಜನಿಕರು ಬಂದು ಈ ಒಂದು ಜಾಥಾಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಒಂದು ಸ್ಪರ್ಧಾ ವಿಜೇತರಿಗೆ ಸೂಕ್ತವಾದಂಥ ಒಂದು ಬಹುಮಾನನೂ ಸಹ ನಾವು ಇಟ್ಟಿದ್ದೇವೆ. ಮುಖ್ಯ ಕಾರಣ ಬಂತು ಅಂತಂದರೆ, ಈ ಒಂದು ಏನು ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತದಾನ ಮಾಡಿ ಇಡೀ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ನಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ಆಗಲಿ ಅನ್ನೋದು ಒಂದು ಗುರಿ ಇಟ್ಕೊಂಡಿದ್ದೇವೆ. ಆ್ಯಂಡ್ ಕಳೆದ ಬಾರಿ 78% ನಮ್ಮ ಒಂದು ಕ್ಷೇತ್ರದಲ್ಲಿ ಮತದಾನ ಆಗಿತ್ತು. ಈ ಬಾರಿ 85ರ ಮಟ್ಟಿಗೆ ನಾವು ಅದು ರೀಚ್ ಆಗಬೇಕು ಅಂತ ಹೇಳಿ ಸಕಲ ಪ್ರಯತ್ನಗಳನ್ನ ನಾವು ಮಾಡ್ತಾಯಿದ್ದೀವಿ. ಜನ ಸ್ಪಂದಿಸ್ತಾರೆ, ಬಂದು ಅವರ ಒಂದು ಜವಾಬ್ದಾರಿನ ಅವರು ಮೆರೀತಾರೆ, ಅವತ್ತು ದಿನ ಮತದಾನ ಮಾಡ್ತಾರೆ ಅನ್ನೋ ಒಂದು ಆಸೆ ಆಕಾಂಕ್ಷೆಗಳು ನಮಗಿದೆ. ಆ್ಯಂಡ್ ಮುಂದಿನ ದಿನಗಳಲ್ಲೂ ಸಹ ಅನೇಕ ಸ್ಪರ್ಧೆಗಳನ್ನ, ಈಗ ಒಂದು ಕ್ವಿಜ್ ಸ್ಪರ್ಧೆನೂ ಸಹ ನಾವು ಮಾಡಿದ್ದೀವಿ. ಅದರಲ್ಲಿ ಗೆದ್ದಂತಹ ವಿಜೇತರಿಗೆ ಸಾಕಷ್ಟು ಒಂದು ಅಡ್ವೆಂಚರ್ ಸ್ಪೋರ್ಟ್ಸ್, ನಮ್ಮ ರಿವರ್ ರಾಫ್ಟಿಂಗ್ ಆಗಿರ್ಬೋದು, ಹಾಟ್ ಏರ್ ಬಲೂನ್ ಆಗಿರ್ಬೋದು, ಇದನ್ನೆಲ್ಲ ಅವರಿಗೆ ಒಂದು ಅವಕಾಶ ನಾವು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಸಮಿತಿ ನಿರ್ಧಾರ ಮಾಡಿದೆ. ಹಾಗಾಗಿ ಹೆಚ್ಚಿನ ಜನ ಆ ಒಂದು ಕ್ವಿಜ್ ಸ್ಪರ್ಧೆಯಲ್ಲಿ, ಲಿಂಕನ್ನು ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ಶೇರ್ ಮಾಡ್ತೀನಿ, ಅತಿ ಹೆಚ್ಚು ಜನ ಅದರಲ್ಲಿ ಭಾಗವಹಿಸಿ ಈ ಒಂದು ಪ್ರಜಾಪ್ರಭುತ್ವದ ಹಬ್ಬ ಏನು ಚುನಾವಣೆಗಳು ನಡೆಯುತ್ತವೆ, ಅದನ್ನು ಎಲ್ಲರೂ ಸಹ ಒಂದು ಅರ್ಥಪೂರ್ಣವಾಗಿ ನಾವು ಬಂದು ನಮ್ಮ ಜವಾಬ್ದಾರಿ ನಮ್ಮೆರೆತು ಸೂಕ್ತವಾದಂಥ ನಾಯಕರನ್ನು ನಮ್ಮ ಒಂದು ದೇಶದ ಅಭಿವೃದ್ಧಿಗಾಗಿ ಆಯ್ಕೆ ಮಾಡಿ.
ಮತದಾರರಿಗೆ ವೋಟಿಂಗ್ ಮಾಡಿಸಿ ಅನ್ನೋ ಒಂದು ಜಾಗೃತಿನ ಮೂಡಿಸಲಿಕ್ಕೋಸ್ಕರ ಇವತ್ತು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ವತಿಯಿಂದ ನಾವು ಟ್ರ್ಯಾಕ್ಟರ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರೂ ಮತದಾರರು ದಯವಿಟ್ಟು ವೋಟ್ ಮಾಡಿ, ಈ ಎಲೆಕ್ಷನ್ಸಲ್ಲಿ ತಮ್ಮ ಹಕ್ಕನ್ನು ತಾವು ಚಲಾಯಿಸಿ ಅಂತ ಹೇಳಿ.
ಈ ದಿನ ನಾವು ಲೋಕಸಭಾ ಚುನಾವಣೆ 2024ರ ಪ್ರಯುಕ್ತ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದಾಗಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಟ್ರ್ಯಾಕ್ಟರ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಏನು ಅಂತ ಹೇಳಿದ್ರೆ, ಹೆಚ್ಚಿನ ಮಟ್ಟಿಗೆ ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗಬೇಕು ಅಂತ. ಈಗಾಗಲೇ ನಮ್ಮ ಸಾಹೇಬರು ಹೇಳ್ದಂಗೆ, ಹೋದ ಸರಿ ಇದ್ದಂತಹ 78%ಇಂದ ನಾವು 85% ಮತದಾನ ಮಾಡಿಸ್ಬೇಕು ಅನ್ನೋದು ಉದ್ದೇಶ ಆಗಿರುತ್ತದೆ. ಇದಕ್ಕೆಲ್ಲರೂ ನಮ್ಮ ಸಾರ್ವಜನಿಕರು ನಮ್ಮ ಜೊತೆಗೆ ಬಂದಿದ್ದಾರೆ, ನಮ್ಮ ರೈತ ಬಾಂಧವರಿದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಅವರು ಅಫಿಷಿಯಲ್ಸ್ ಇದ್ದಾರೆ. ಈ ರೀತಿ ನಾವು ಈ ಒಂದು ಎಲ್ಲರೂ ಇನ್ನೂ ಹೆಚ್ಚಿನ ಮಟ್ಟಿಗೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.